ಸೊ ನಾನು ಶೋಕ್ ಬರ್ಕೊಂಡು ಅರ್ಥ ಹಾಕೊಂಡು ಮಾತಾಡ್ಬೇಕಾದ್ರೆ ಸ್ವಲ್ಪ ಡಂಗ್ ಡಂಗ್ ಅಂತ ಹೋಗುತ್ತೆ.
ಮತ್ತೆ ಮತ್ತೆ.
ಖುಷಿ ಆಯ್ತಾ? Thank you. Hello. Sound check. Hello.
Thank you.
Light ಇಲ್ಲ.
ಎಲ್ಲರೂ ದಯವಿಟ್ಟು ತಮ್ಮ ತಮ್ಮ ಆಸನದಲ್ಲಿ ಕೂತ್ಕೊಳ್ಳಿ. ನಿಮ್ಮ ಮುಖ ನಮಗೆ ಕಾಣಬೇಕು. ನಿಮ್ಮೆಲ್ಲರೂ
ಈಗ ನಾವು ಕೂತ್ಕೊಳ್ಬೋದು.
ಕೂತ್ಕೊಳ್ಳಿ, ಪ್ಲೀಸ್ ಕೂತ್ಕೊಳ್ಳಿ. ಸ್ಟಾರ್ಟ್ ಆಗುದಿಲ್ಲ.
ಗಣೇಶ್ ಅವರೇ, ಇಲ್ಲೊಂಚೂರು ನೋಡಿ.
ಗಣೇಶ, ನಮಗೂ ಸ್ವಲ್ಪ ನೋಡಿ, ನಮಗೂ ಸ್ವಲ್ಪ ನೋಡಿ.
ಇಲ್ಲ, ಮತ್ತೆ ಆಮೇಲೆ ಫಸ್ಟಿಗೆ ವಿಡಿಯೋ ಮಾಡೋದಿತ್ತು. ಇದು ನೀವು ಹೋಗಿ ಬಾ, ಹೋಗಿ ಹೋಗಿ ಹೋಗಿ. ಅದೇ ಇದು ಹೇಳ್ದೆ ನಾ ಇವಳಿಗೆ.
ಸೊ ಗಣೇಶ್ ಅವರೇ, ನೀವು ನೀವೇ ಮಾತಾಡ್ಬೇಡಿ. ಅವ್ರು ಕೇಳ್ತಲ್ಲ ನಾನು ಹೇಳಿರೋದು.
ಹೇಳ್ರು ಹೇಳ್ತಾರೆ, ಅಂಕಲ್ ಹೇಳ್ರು ಕೂಡ ಹೋಗಿ ಬಾ.
ಎರಡು ಶಬ್ದ ಅಂದ್ರು ನಮ್ಗೆ ಎರಡು ಶಬ್ದ ಮಾತಾಡೋ ಅಭ್ಯಾಸ ಇಲ್ಲ. ಮಾತಾಡೋದು ಒಂದು ಇಲ್ಲ ನೂರು.
ನೀವು ಏನ್ ಹೇಳಿದ್ರು ಒಳ್ಳೇದೇ.
ಒಂದು, ನಮಸ್ಕಾರ, ನಮಸ್ಕಾರ,
ನಮಸ್ಕಾರ.
ನಿಮ್ಮನ್ನೆಲ್ಲ ನೋಡಿ ನಿಜ ಹೇಳ್ತೀನಿ, ಬಹಳಷ್ಟು ಖುಷಿ ಆಯ್ತು. ಯಾವುದೋ ನಮ್ಮೂರಲ್ಲಿ ನಾವು ಇದೀವಿ ಅನ್ನೋ ಫೀಲ್ ಬಂತು. ನಿಮ್ಮ ಶಿಳ್ಳೆ ಚಪ್ಪಾಳೆ ಅಂಡ್ ನಮ್ಮ ಸಿನಿಮಾಗೋಸ್ಕರ ನೀವೆಲ್ಲ ಟೈಮ್ ಸ್ಪೆಂಡ್ ಮಾಡಿ ಇಲ್ಲಿ ಬಂದಿರೋದು ಏನಿದೆ, ನಮ್ಮ ಇಡೀ ತಂಡಕ್ಕೆ ಬಹಳ ಖುಷಿ ಕೊಟ್ಟಿದೆ. ಅಂಡ್ ಆ 3 ತಾಸು ಕೂಡ ನೀವು ಬಹಳ ಖುಷಿ ಪಡ್ತೀರಿ ಅಂತ ನಮ್ಮೆಲ್ಲರ ಕಡೆಯಿಂದ ನಿಮ್ಗೆ ಪ್ರಾಮಿಸ್ ಮಾಡ್ತೇವೆ.
Super super.
ಈಗ ನಾನ್ ಮಾತಾಡ್ತಿದ್ದೀನೋ ಇಲ್ಲ ಅಲ್ಲಿ ನಿಂತ್ಕೊಂಡು ಬೇರೆಯವ್ರು ಮಾತಾಡ್ತಿದಾರೋ, ನಂಗೆ ನನ್ನ ಮಾತು ನನಗೆ ಹೊಡಿತಾ ಇದೆ.
ಇಲ್ಲಿ ಹೀಗೆ ಸರ್, ಇಲ್ಲಿ ಹೀಗೆ.
ಅದು ಬರೀ ಆ? ಓಕೆ ಓಕೆ ಯಾಕೋ ನಮ್ಮ ಕೃಷ್ಣಂ ಪ್ರಣಯ ಸಖಿ ಸಿನಿಮಾದ ದ್ವಾಪರ ಹಾಡು ಬಂದಾಗ ನಮಗೆ ಬಹಳಷ್ಟು ದೊಡ್ಡ ಒಂದು ಪ್ರಶಂಸೆ ಹಾಗೂ ಗ್ಲೋಬಲಿ ಸೂಪರ್ ಡೂಪರ್ ಹಿಟ್ ಆಯ್ತು ಹಾಡು. ಆವಾಗಲೇ ನಮಗೆ ಒಂದು ಕಾನ್ಫಿಡೆನ್ಸ್ ಬಂತು. ಓಕೆ, ಈ ಸಿನಿಮಾವನ್ನ ನಮ್ಮ ಜನ ಖಂಡಿತವಾಗ್ಲೂ ಕೈ ಹಿಡಿತಾರೆ, ಬಹಳ ಖುಷಿಯಾಗಿ ನೋಡ್ತಾರೆ ಅಂತ. ಆ ಕೃಷ್ಣಂ ಅಂತ ಇಟ್ಟಿದೀವಲ್ಲ ಹೆಸರು, ಆ ಕೃಷ್ಣ ಸಿನಿಮಾನ ಕೈ ಬಿಡ್ಲಿಲ್ಲ. ಆಶೀರ್ವಾದ ಮಾಡಿ ದೊಡ್ಡ ಮಟ್ಟದ ಒಂದು ಸಕ್ಸಸ್ ಅನ್ನ ಕೊಟ್ಟಿದ್ದಾನೆ. ನಿಮ್ಮೆಲ್ರಿಗೂ ನಾನು ನನ್ನ ತಂಡದ ಕಡೆಯಿಂದ ತುಂಬ ಹೃದಯದ ಧನ್ಯವಾದಗಳನ್ನ ಹೇಳಕ್ ಇಷ್ಟಪಡ್ತೀನಿ.
ನಮ್ಮ ಒಂದು ಸಿನಿಮಾ ಅಲ್ಲ, ಯಾವುದೇ ಕನ್ನಡ ಸಿನಿಮಾ ಬಂದರೂ ಕೂಡ ನಿಮ್ಮ ಪ್ರೀತಿ ಆಶೀರ್ವಾದ ಹೀಗೆ ಇರಲಿ. ನೀವೆಲ್ಲ ಹೀಗೆ ನೋಡೋದ್ರಿಂದ ನಮ್ಗಿನ್ನೂ ಹೆಚ್ಚು ಹೆಚ್ಚು ಒಂದು ಉತ್ಸಾಹ ಸಿಗುತ್ತೆ. ಓಕೆ, ಬೇರೆ ತರ ಸಿನಿಮಾ ಮಾಡಬೇಕು, ನಮ್ಮವರು ದುಬೈಯಲ್ಲಿ ನೋಡ್ತಾರೆ, ಪ್ರಪಂಚದಲ್ಲಿ ಬೇರೆ ಬೇರೆ ಮೂಲೆಯಲ್ಲಿ ನೋಡ್ತಾರೆ ಅಂತ. ಸೊ ಆ ಒಂದು ಒಂದು ಖುಷಿ ಇದೆಯಲ್ಲ, ನೀವೆಲ್ಲ ಬಂದು ನೋಡಿ. ಇವ್ರು ನನಗೆ ರಶ್ಮಿ ಅವ್ರು ಹೇಳಿದ್ರು, ಸರ್ ಓಪನ್ ಮಾಡಿದ್ದು ಎರಡು ಶೋ 2 ಅವರ್ಸ್ ಅಲ್ಲಿ ಹೌಸ್ಫುಲ್ ಆಯ್ತು ಅಂತ. ಇನ್ನೊಂದ್ಸಲಿ ಹೇಳಿ. <laughs> ಸೊ ನಿಮ್ಮೆಲ್ರಿಗೂ ತುಂಬಾ thanks ಅಂತ ಹೇಳಕ್ ಇಷ್ಟಪಡ್ತೀನಿ. ಸಿನಿಮಾ ನೋಡಿ, ನಿಮ್ಮೆಲ್ರಿಗೂ ಬಹಳ ಖುಷಿ ಕೊಡುತ್ತೆ. ಅಂಡ್ ಸ್ಥಳೀಯರಿಗೆ ಯಾರ್ಯಾರು ಆರ್ಗನೈಸ್ ಮಾಡಿದಿರಿ, ಹಾಗೆ ನಮ್ಮ ರಶ್ಮಿ ಹಾಗೆ ಸೆಂದಿಲ್ ಅವರಿಗೆ thank you very much. ಇದೇ ತರ ಹೆಚ್ಚೆಚ್ಚು ಕನ್ನಡ ಸಿನಿಮಾಗಳನ್ನ ಇಲ್ಲಿ ಪ್ಲೇ ಮಾಡಿ, ನಮ್ಮ ಜನ ಖಂಡಿತವಾಗ್ಲೂ ಪ್ರೀತಿಯಿಂದ ಆಶೀರ್ವಾದ ಆಶೀರ್ವಾದ ಮಾಡ್ತಾರೆ ಅನ್ನೋ ಎಲ್ಲ ನಂಬಿಕೆ ನನಗಿದೆ ಅಂತ ಹೇಳ್ತೀನಿ. ನಿಮ್ಮೆಲ್ಲರಿಗೂ ತುಂಬಾ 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 ಧನ್ಯವಾದಗಳು.
ಸರ್, ರಂಗಣ್ಣ, ರಂಗಣ್ಣ.
ಮತ್ತು ಇದು ಮೊದಲನೇ ಸಲ ಗಣೇಶ್ ಅವರ ಮೂವಿ ದುಬೈನಲ್ಲಿ ಅಥವಾ UAE ಬರ್ತಾ ಇರೋದು. ಆ ಥಿಯೇಟರ್ ಕೇಳಿದ್ರೆ ಯಾಕೆ ಮೊದಲನೇ ಸಿನಿಮಾ ಅಂತ? ಯಾಕಂದ್ರೆ ಅವರ ಮೊದಲನೇ ಹಿಟ್ ಸಿನಿಮಾ ಇದು ಮುಂಗಾರು ಮಳೆ. ಅದು ಬರಲಿಲ್ಲ. ಮರುಭೂಮಿಯಲ್ಲಿ ಮಳೆ ಬರುದಿಲ್ಲ, ಆದರೆ ಪ್ರಣಯ ಮರುಭೂಮಿಯಲ್ಲೂ ನಡೀತದೆ.
ರೀ ರಿಲೀಸ್ ಮುಂಗಾರು ಮಳೆ.
ಬಂದ್ 2 ದಿನಕ್ಕೆ ಪ್ರಣಯ ಅಂತಿದ್ದಾರೆ. I think ಒಂದ್ ತಿಂಗಳಿಂದ ಇಲ್ಲಿ ತುಂಬಾ ಮಳೆ ಬಂತು ಅಲ್ವಾ? ಬರಲ್ಲ ಅಂತ ಇಲ್ಲ ಮೇಡಮ್. ದೇವ್ರು ಮನ್ಸು ಮಾಡಿದ್ರೆ ಎಲ್ಲಿ ಏನ್ ಬೇಕಾದ್ರೂ ಉದುರಿಸ್ಬಿಡ್ತಾರೆ.
ಇಲ್ಲಿ ಮಳೆ ಬಂದ್ರೆ ಮತ್ತೆ ಒಂದು ವಾರ ಯಾರು ಫಿಲ್ಮ್ ನೋಡಕ್ಕೆ ಮನೆಯಿಂದ ಹೊರಗಡೆ ಬರಲ್ಲ.
ಒಳ್ಳೆ ಡೈಲಾಗ್, ಒಳ್ಳೆ.
ಪ್ರಣಯ ಇದೆ ಅಂತ ಹೇಳಬಾರ್ದು, ಪ್ರಣಯ ಇದೆ ಅಂತ ಹೇಳಬಾರ್ದು. ಪ್ರಣಯ ಇಲ್ಲ ಅಂದ್ರೆ ಪ್ರಪಂಚದಲ್ಲಿ ಏನೂ ಇಲ್ಲ ನನ್ನ ಪ್ರಕಾರ.
ಮಾತು ಮಾತಾಡಿದಾಗೆ ದ್ವಾಪರದ ಚಿತ್ರ ತುಂಬಾ ಫೇಮಸ್ ಆಗಿದೆ. ನಮ್ಮಲ್ಲೂ ಕೂಡ ಎರಡು ಮೂರು ಜನ ರೀಲ್ಸ್ ಮಾಡಿ ಇದಕ್ಕೆ ನಮಗೆ ಸ್ಟೆಪ್.
ಒಂದು ಸ್ಟೆಪ್ ಸ್ಟೆಪ್ ಮಾಡಿ. ದ್ವಾಪರ ಸ್ಟೆಪ್.
ದ್ವಾಪರ.
ನಮಗೆ ಪ್ರಮೋಷನ್ ಮಾಡಿರುವಂತ ನಿಖಿತಾ, ಪ್ಲಾನಿ ಹಾಗೂ ನಮ್ಮ ಕೃಷ್ಣನ ವೇಷದಲ್ಲಿ ಗಣೇಶನ ಕರ್ಕೊಂಡು ಬಂದಂತ ಪ್ರಸನ್ನ, ಜಸ್ಟ್ ಡ್ಯಾನ್ಸ್ ಟೀಮ್ ನ ಪ್ರಸನ್ನ ಅವರು ಕೂಡ ದಯವಿಟ್ಟು ವೇದಿಕೆ ಬರಬೇಕು.
ದ್ವಾಪರ.
ಬುರ್ಜ್ ಖಲೀಫಾ ಮುಂದೆ ಡ್ಯಾನ್ಸ್ ಮಾಡಿದವಳು ಪ್ಲಾನಿ, ಪ್ಲಾನಿ. Prasanna, just dance.
ಮೇಘ್ನಾ ನಾಯರ್ ಇದ್ದಾರಾ? ಮೇಘ್ನಾ ನಾಯರ್. ಮೇಘ್ನಾ ನಾಯರ್ ಬಗ್ಗೆ ಹೇಳ್ಬೇಕು ಅಂದ್ರೆ ಸರ್, ಇವರು ಬೆಂಗಳೂರಲ್ಲಿ ಅನಾಥಾಶ್ರಮಕ್ಕೆ ಹೋಗಿ ಆ ಮಕ್ಕಳ ಜೊತೆ ರೀಲ್ಸ್ ಮಾಡಿ ಅವ್ರಿಗೆಲ್ರಿಗೂ ಗಿಫ್ಟ್ಸ್ ಕೊಟ್ಟು, ಆ ಮಕ್ಕಳಲ್ಲಿ 50% ಮಕ್ಕಳಿಗೆ ಚಿಕನ್ ಪಾಕ್ಸ್ ಇತ್ತು. ಆದ್ರೂ ಕೂಡ ಅವ್ರ 9 ತಿಂಗಳ ಮಗು ಕರ್ಕೊಂಡು ಹೋಗಿದ್ದಾರೆ ಈ ಚಿತ್ರದ ಪ್ರಮೋಷನ್ಗೋಸ್ಕರ. ಅವರನ್ನು ಕೂಡ ಗೌರವಿಸಬೇಕು. ಪ್ರಸನ್ನ ಇಲ್ಲ? Just dance Prasanna. ಪರವಾಗಿ ಯಾರು ಸಹ ಇದ್ದಾರಾ? ನಮ್ಮ ಸೋಷಿಯಲ್ ಮೀಡಿಯಾ ಇನ್ಫ್ಲೂಯೆನ್ಸರ್ ಅವರನ್ನ ರಂಗಾಯಣ ರಘು ಅವರು ಗೌರವಿಸಬೇಕು. ರಘು ಅವರೇ, ಮುಂದೆ ಬನ್ನಿ. ಫಾರೂಕ್, ಫಾರೂಕ್ ಅವರಿದ್ದಾರ? ಮಾತಾಡಿ ಕೊಡ್ತೇನೆ. ಫಾರೂಕ್.
ಪ್ರೀತಿ ಸರ್, ಇದೇ ಪ್ರೀತಿ ನಿಮ್ಮ.
ಕರಾವಳಿ ಕಸಿನ್ಸ್, ಕರಾವಳಿ ಕಸಿನ್ಸ್ ದಿವೇಶ, ಶಿರೀಶ್.
ಕರಾವಳಿ ಕಸಿನ್ಸ್.
ಸ್ವಲ್ಪ ಹೀಗೆ ಹೀಗೆ ನಿಲ್ಲಿ, ಹೀಗೆ.
ಈಚೆ ಸ್ವಲ್ಪ, ಸ್ವಲ್ಪ ಈಚೆ ಕಡೆ ತೋರಿಸಿ.
ಒಂದು ನಿಮಿಷ, ನೀವು ಬರ್ಬೇಡಿ.
ಸ್ವಲ್ಪ ನೀವು ಕರೆಕ್ಟ್ ಆಗಿ, ಹಾ.
ಎಡ್ಡಂಡು.
Ganesh GK, GK Ganesh. Vijeesh, Vijeesh.
ನಮ್ಗೆ ಬ್ಲಾಕ್ ಮಾಡ್ಬಿಡಿ. ಹೌದು.
ಸಂತೋಷ್. ವಿಜೀಶ್ ಅವರಿಲ್ವಾ? ವಿಜೀಶ್ ಪರವಾಗಿ ಯಾರಾದ್ರೂ ತಗೊಳ್ಳಿ.
ಸಂತು, ಸಂತಣ್ಣ.
ಒಂದ್ಸಲ ಸರ್.
ರಘುವಣ್ಣ ಮಾತಾಡ್ಬೇಕು.
ಎಲ್ಲರಿಗೂ ನಮಸ್ಕಾರ, ನಮಸ್ಕಾರ. ಶರಣು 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 ಶರಣು. ಹೆಚ್ಚಿನ ದಾನವಗ ಎಂಚಂಡ ಮನಸಂಡ ಆಂಡ ಅಷ್ಟೇ ಬರೋದು, ಮುಂದೆ ಬರೋದಿಲ್ಲ. ಬೇಸರ ಬೇಡ. ಎಲ್ಲ ಬಹಳ ಖುಷಿ ಆಗ್ತದೆ. ಯಾಕೆಂದ್ರೆ ಎಲ್ಲ ಮಕ್ಕಳ ಜೊತೆ ಬಂದಿದ್ದಾರೆ ನೋಡಿ, ಅವರು ಕಣ್ಣು ಬಿಟ್ಕೊಂಡು ಹೀಗೆ ಪಳ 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 ನೋಡ್ತಾ ಇದ್ದಾರೆ. ಬಹಳ ಖುಷಿ ಆಗ್ತದೆ. ತುಂಬಾ ವರ್ಷಗಳ ನಂತರ ಈಗ ಕುಟುಂಬ ಸಮೇತವಾಗಿ ಬಂದು ಮಾಡುವಂತ ಒಂದು ಸಿನಿಮಾ ಮಾಡಿದಂತ ನಮ್ಮ ಡೈರೆಕ್ಟರ್ ಶ್ರೀನಿವಾಸ ರಾಜು, ನಿಮ್ಮ ದುಬೈನವರಾದಂತ ನಮ್ಮ ಪ್ರಶಾಂತ್ ಯಡಿಯೂರಪ್ಪನವರು, ಇವರು ನಿಮಗೆ ಒಳ್ಳೆ ಕತೆ. ಗಣೇಶ್ ಅವರು, ಅವ್ರು ಗಣೇಶ್ ಅವರು ಗೊತ್ತಲ್ಲ ನಿಮಗೆ, ಕುಟುಂಬ ಏನಾದ್ರು ಎಳನೋ 6 ವರ್ಷದಿಂದ 79 ವರ್ಷ ಮುದುಕರವರೆಗೂ ಬಂದು ಸಿನಿಮಾ ನೋಡ್ತಾ ಇರ್ತಾರೆ. ಈ ಸಿನಿಮಾ ವಿಶೇಷತೆ ಏನು ಅಂತಂದ್ರೆ, ಯಾರು ಒಂದೊಂದು ಎರಡು ಟಿಕೆಟ್ ತಗೋದಿಲ್ಲ, ಎಲ್ಲ 8, 9, 10 ಈ ತರ ಟಿಕೆಟ್ ತಗೋತಿಲ್ಲ. ಇದಕ್ಕೆ ಅಭೂತಪೂರ್ವವಾದಂತ ಒಂದು ಯಶಸ್ಸನ್ನು ನೀವು ಕರ್ನಾಟಕದಲ್ಲೂ ಸಿಕ್ಕಿದೆ. ಇಲ್ಲಿ ನಾವು ಈಗ ಬಂದ್ರೆ ನಾವು ಎಲ್ಲಿ ಯಾವ್ದೋ ಚಾಮರಾಜಪೇಟೆಲ್ಲೋ ಅಥವಾ ಗೋರಿಪಾಳ್ಯದಲ್ಲಿ ಇದ್ದೀವಿ ಅಂತ ಅನಿಸ್ತೀವಿ.
ಉಮಾ ಟಾಕೀಸ್ ಅಲ್ಲೋ ಸಂಜೆ ಟಾಕೀಸ್ ಅಲ್ಲಿ ಇದೀವಿ ಅಂತ ಅನ್ಸ್ತೀವಿ ಅಷ್ಟು. ಹಾ? ಮಂಗಳೂರು ಅವ್ರು ಹೇಳಿದ್ನಲ್ಲ, ಹೇಗಿದ್ದೀರಾ ಮನಸಣ್ಣ ಅಂತ ಹೇಳಿದ್ರೆ, ಅಂತ ಹೇಳಿ ಇನ್ನೇನಂತ ಏನಂತ ಹೇಳುದು? ಎಲ್ಲ ನಾನು ಬೆಂಗಳೂರು ಹೇಳುವ, ಜ್ಯೋತಿ ಟಾಕೀಸ್ ಅಂತ, ಮಂಗಳೂರು ಜ್ಯೋತಿ ಟಾಕೀಸ್. ಹೌದೌದು, ಹೌದಪ್ಪ, ಹೌದು, ತೊಂದರೆ ಇಲ್ಲ. ಅದು ಒಂದು ಬಿಡುವ, ಜ್ಯೋತಿ ಟಾಕೀಸ್ ಅಂತ ಒಬ್ರು ಬಿಡುವ. ಎಲ್ಲ ಬಂದು ಬಹಳ ಖುಷಿ ಆಗ್ತದೆ. ನಿಮ್ಮನ್ನು ನೋಡಿ ನನಗೆ ಇನ್ನೂ ಖುಷಿ ಆಗ್ತದೆ. ಈ ಕೃಷ್ಣ ಪ್ರಣಯ ಸಖಿ ಇಷ್ಟು ದೊಡ್ಡ ಯಶಸ್ಸು. ಯಾಕಂದ್ರೆ ನಾವೆಲ್ಲ ಅಲ್ಲಿ ಕಂಡಿದ್ದೀವಿ, ಅವ್ರು ಮಾಡೋದಂತೆ ಇವ್ರು ಮಾಡೋದಂತೆ. ಇಲ್ಲ ಇಲ್ಲ, ನಮ್ಮ ಕನ್ನಡ ಸಿನಿಮಾ ಈ ರೀತಿ ಪ್ರೋತ್ಸಾಹ ಮಾಡಿದ್ರೆ ನಿಮ್ಮ ಪ್ರೀತಿ, ಪ್ರೋತ್ಸಾಹ, ಸಹಾನುಭೂತಿ, ಅಭಿಮಾನಕ್ಕೆ ಯಾವತ್ತು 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 ಚಿರಋಣಿ, ಚಿರಋಣಿ. ಜೈ ಕನ್ನಡ ಮಾತೆ, ಜೈ ಮಾತಾ. Thank you, thank you, thank you very much. Thank you.
ನಮ್ಮ ಮನೆಯಲ್ಲಿ ತುಳುನೇ ನಡೆಯೋದು. ಅಂಡ್ ಮಂಗಳೂರಿನ ಅಳಿಯ ನಾನು. ಸೊ ನಮ್ಮ ಮನೆಯಲ್ಲಿ ಯಾವಾಗ್ಲೂ ಒಂದು ಸೈಡಲ್ಲಿ ಫೋನ್ ಕಾಲು, ಊರಿಗೆ ಫೋನ್ ಮಾಡಿದಾಗ ತುಳುನೇ ನಡೀತಾ ಇರುತ್ತೆ. ಸೊ ನಾನು ಶೋಕ್ ಬರ್ಕೊಂಡು ಅರ್ಥ ಹಾಕೊಂಡು ಅವ್ರು ಮಾತಾಡ್ಬೇಕಾದ್ರೆ ಸ್ವಲ್ಪ ಡಂಗ್ ಡಂಗ್ ಅಂತ ಹೋಗುತ್ತೆ. But ಖುಷಿ ಅಂಡ. Thank you.
Thank you, ತುಂಬಾ ಖುಷಿ ಆಯ್ತು, ಸಿಕ್ಕಿ ತುಂಬಾ ಖುಷಿ. Thank you, ತುಂಬಾ ದೊಡ್ಡ ಫ್ಯಾನ್ ಆಯ್ತಾ. All the best, all the best, all the best.
Hello.